ಸರ್ಕಾರದ ಗುಣಮಟ್ಟದ ಶಿಕ್ಷಣ ನಿಮ್ಮ ಮಕ್ಕಳಿಗೆ ಬೇಕೇ? ಅದರಲ್ಲೂ ಕೂಡ ರೆಸಿಡೆನ್ಷಿಯಲ್ ಅಂದರೆ ವಸತಿ ಶಾಲೆ ನಿಮಗೆ ಬೇಕೆ ನಿಮ್ಮ ಮಕ್ಕಳಿಗೆ? ಜೊತೆಗೆ ಅಲ್ಪಸಂಖ್ಯಾತರ ಮೈನಾರಿಟೀಸ್ ಏನಂತ ಕರಿತೀವಿ, ಶಾಲಾ ಪ್ರವೇಶಗಳು ನಿಮಗೆ ಬೇಕೆ? ಉಚಿತವಾದಂಥ ಗುಣಮಟ್ಟದ ಶಿಕ್ಷಣ ಹಾಗೂ ಹಾಸ್ಟೆಲ್ ಜೊತೆಗೆ ಊಟದ ಸೌಲಭ್ಯ ನಿಮ್ಮ ಮಕ್ಕಳಿಗೆ ಬೇಕೆ? ಹಾಗಾದರೆ ಈ ವಿಡಿಯೋ ನಿಮಗಾಗಿ. ಹೌದು ಫ್ರೆಂಡ್ಸ್, ಮೊರಾರ್ಜಿ ದೇಸಾಯಿ ರೆಸಿಡೆನ್ಷಿಯಲ್ ಶಾಲಾ ಮೈನಾರಿಟೀಸ್ಗಾಗಿ 2026-2027 ಪ್ರವೇಶಗಳು ಈಗಾಗಲೇ ಓಪನ್ ಆಗಿದೆ. ಹೌದು, ನಿಮಗೆ ತಿಳಿದಂತೆ ನಾನು ನಿಮಗೆ ಹೇಳ್ತಾ ಇದ್ದೇನೆ, ಮೊರಾರ್ಜಿ ದೇಸಾಯಿ ಸರ್ಕಾರಿ ಶಾಲೆಗಳು ನಿಮಗೆ ಉಚಿತವಾದಂತಹ ಶಾಲಾ ಶಿಕ್ಷಣ ಕೂಡ ದೊರೆಯುತ್ತವೆ. ಜೊತೆಗೆ ರೆಸಿಡೆನ್ಷಿಯಲ್ ಸೌಲಭ್ಯ ಕೂಡ ಇದೆ. ಅದರಲ್ಲೂ ಕೂಡ ನಿಮಗೆ ಹಾಸ್ಟೆಲ್ ಹಾಗೂ ಊಟದ ಸೌಲಭ್ಯಗಳು ಕೂಡ ದೊರೆತಾ ಇದೆ. ಅದರಿಂದ ನೀವು ಇಲ್ಲಿ ಉಚಿತವಾದಂತಹ ಶಾಲೆಗಳಲ್ಲಿ ನಿಮ್ಮ ಮಕ್ಕಳನ್ನು ಓದಿಸಲು ಇಚ್ಛಿಸಿದಲ್ಲಿ ಈಗಾಗಲೇ ಆನ್ಲೈನ್ ಅರ್ಜಿಯನ್ನು ಕರೆದಿದ್ದಾರೆ, ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಈ ಒಂದು ಪ್ರಕ್ರಿಯೆ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ನಿಮಗೆ ತಿಳಿಸ್ಕೊಡ್ತಾ ಇದೆ. ಕಡ್ಡಾಯವಾಗಿ ನೀವು ಕರ್ನಾಟಕದ ನಿವಾಸಿಯಾಗಿರಬೇಕು ಮೊದಲೇ ಹೇಳಿದ ಹಾಗೆ. ಜೊತೆಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ವರ್ಗಗಳು ಕೆಲವೊಂದಿಷ್ಟು. ಸೊ ಅವರಿಗೆ ನಾನು ಮೊದಲೇ ಕೂಡ ಹೇಳಿದೆ, 2.50 ಲಕ್ಷಕ್ಕಿಂತ ಕಡಿಮೆ ಒಂದು ಆದಾಯ ಕೂಡ ಇರಬೇಕು. ಹಿಂದುಳಿದ ವರ್ಗಗಳು ಹಿಂದುಳಿದ ವರ್ಗಗಳಾದಂಥ 2A, 2B, 3A, 3B ಕೆಲವೊಂದು ಜೈನ್ ಸಮುದಾಯ ಆಗಿರ್ಬೋದು, ಹಿಂಗೆ 2 3B ಆಗಿರ್ತದೆ. ಸೊ 1 ಲಕ್ಷಕ್ಕಿಂತ ಒಳಗಡೆ ಆದಾಯ ಮಿತಿ ಇರಬೇಕಾಗುತ್ತೆ. ಪ್ರಮಾಣ ಪತ್ರವನ್ನು ನೀವು ತೆಗೆಸಿಕೊಳ್ಳಬೇಕಾಗುತ್ತೆ. ಆಯ್ಕೆ ಹೇಗಿರುತ್ತೆ ಅಂತಂದ್ರೆ ಇದು ಕಂಪ್ಲೀಟಾಗಿ ಮೆರಿಟ್ ಆಧಾರದ ಮೇಲೆ ಆಯ್ಕೆ ನೀಡುತ್ತೆ. ಪರಿಶಿಷ್ಟ ಜಾತಿ ಆಗಿರ್ಬೋದು, ಪರಿಶಿಷ್ಟ ಪಂಗಡ ಆಗಿರ್ಬೋದು, ಅಂದರೆ SC ST ಆಗಿರ್ಬೋದು ಅಥವಾ BC, ನಾವು ಹಿಂದುಳಿದ ವರ್ಗಗಳಂತ ಏನು ಕರಿತೇವೆ. ಸೊ ಅವರು ಕೂಡ ಇದಕ್ಕೆ ಕಂಪ್ಲೀಟಾಗಿ ಇದನ್ನು ಪ್ರಯೋಜನವನ್ನು ಪಡೆದುಕೊಳ್ಳಬೇಕು. ಇದು ಕರ್ನಾಟಕ ಸರ್ಕಾರದ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ಶಾಲೆಗಳು ಇರುತ್ತವೆ. ಸೊ ವಸತಿ ಸೌಲಭ್ಯ ನಿಮಗೆ ಮೊದಲೇ ಹೇಳಿದ ಹಾಗೆ ಕಂಪ್ಲೀಟಾಗಿ ಪೂರ್ತಿಯಾಗಿ ಉಚಿತವಾಗಿರುತ್ತೆ. ಅದರಲ್ಲಿ ಕೂಡ ನಿಮಗೆ ಸಮವಸ್ತ್ರ ಆಗಿರ್ಬೋದು, ಊಟ ಆಗಿರ್ಬೋದು, ವಸತಿ ಆಗಿರ್ಬೋದು, ಬುಕ್ಸ್ ಆಗಿರ್ಬೋದು, ಇವೆಲ್ಲ ಸೌಲಭ್ಯಗಳನ್ನು ನಿಮಗೆ ದೊರೆಯುತ್ತೆ. ಸೊ ಇದು ಮುಖ್ಯವಾದಂತಹ ಉದ್ದೇಶ ಏನೆಂದರೆ 6ರಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಒಂದು ಶಿಕ್ಷಣವನ್ನು ನೀಡುವುದು ಇದರ ಮುಖ್ಯವಾದಂಥ ಒಂದು ಉದ್ದೇಶ ಆಗಿರುತ್ತೆ. ಈಗ ಅಪ್ಲೈ ಮಾಡಲು ನೀವು ಆನ್ಲೈನ್ ಸೌಲಭ್ಯಗಳನ್ನು ಬಳಸಬಹುದು. ಸೇವಾ ಸಿಂಧು ವೆಬ್ಸೈಟ್ ಇದೆ, ಆ ಒಂದು ಸೇವಾ ಸಿಂಧು ಪೋರ್ಟಲ್ಗೆ ಹೋಗಿ ನೀವು ಅಪ್ಲೈ ಮಾಡಿಕೊಳ್ಳಬಹುದು. ಈಗ ಆನ್ಲೈನ್ ಅಪ್ಲಿಕೇಶನ್ ಪ್ರಸ್ತುತವಾಗಿ ಪ್ರಾರಂಭವಾಗಿದೆ. ನನ್ನ ವಿಡಿಯೋ ತುಂಬ ಲೇಟ್ ಆಗಿದೆ, ಸೊ ದಯಮಾಡಿ ಕ್ಷಮಿಸಿ. ಇದಕ್ಕೆ ಕೊನೆಯ ದಿನಾಂಕ ಫೆಬ್ರವರಿ 10, 2026ರಂದ ಹೇಳಲಾಗಿದೆ ಅಧಿಕೃತವಾಗಿ. ಸೊ ಪ್ಲೀಸ್ ಅಪ್ಲೈ ಮಾಡೋದಾದರೆ ಫೆಬ್ರವರಿ 10ರ ಒಳಗಾಗಿ ನೀವು ಅಪ್ಲೈ ಮಾಡಿಕೊಳ್ಬೇಕು.
ನಾನು ಅಂದ್ಕೊಂಡಿದ್ದೀನಿ ಈ ಒಂದು ಮಾಹಿತಿ ನೀವು ಎಲ್ಲರಿಗೂ ಅರ್ಥ ಆಗಿದೆ ಅಂತ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ. ಚಾನೆಲ್ಗೆ ಹೊಸದಾಗಿ ಬಂದಿದ್ದರೆ ಸಂಪತ್ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಪ್ಲೀಸ್ ಮರಿಬೇಡಿ. ಈ ವಿಡಿಯೋ ಹೆಚ್ಚು ಹೆಚ್ಚು ಜನರಿಗೆ ಹಂಚಿಕೊಳ್ಳಿ. ನಿಮ್ಮ ಗೆಳೆಯರ ಬಳಗರಾಗಿರ್ಬೋದು, ವಾಟ್ಸಪ್ ಗ್ರೂಪಲ್ಲಿ ಆಗಿರ್ಬೋದು ಅಥವಾ ಫೇಸ್ಬುಕ್ಕಲ್ಲಿ ಆಗಿರ್ಬೋದು. ಹೀಗಾಗಿ ಎಲ್ಲರ ಜೊತೆ ನೀವು ತಲುಪುವಂತೆ ಮಾಡಿದರೆ ಎಲ್ಲರಿಗೂ ಕೂಡ ತುಂಬಾ ಕಡು ಬಡವರಿಗೆ ತುಂಬಾ ಸಹಾಯ ಆಗುತ್ತೆ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಈ ಒಂದು ವಿಡಿಯೋನ ನೋಡೋದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದಗಳು.